ಅಡುಗೆ ಮನೆ heigenic ಆಗಿ ಯಾವಾಗಲೂ ಇರಲಿಕ್ಕೆ ಈ ಕೆಲವೊಂದು ಸಲಹೆಗಳನ್ನು ಪಾಲಿಸ್ಬೋದು. ಯಾವಾಗಲೂ ಅಡುಗೆ ಮಾಡ್ತಾ ಇರೋದ್ರಿಂದ ಗಲೀಜಾಗ್ತಾನೇ ಇರುತ್ತೆ. ಮತ್ತು ಇಲ್ಲಿ ನಮಗೆ heigenic ಆಗಿ ಇಟ್ಕೊಳ್ಳೋದು ಭಾಳ ಮುಖ್ಯ ಆಗುತ್ತೆ. ಯಾಕೆಂದರೆ ನಾವು ಇಲ್ಲಿ ಅಡುಗೆಯನ್ನು ಮಾಡ್ಕೊಳ್ತೀವಿ, ತಿಂತೀವಿ, ಮತ್ತು ಪಾತ್ರೆಗಳು ಬೀಳತ್ತೆ ಅಲ್ವಾ. ಸೊ ನಾನು ಯಾವ ಒಂದು ಪಾಯಿಂಟ್ಸನ್ನು ಫಾಲೋ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಟೈಮ್ ಸಿಕ್ಕಾಗ ನನ್ನ ವಿಡಿಯೋನ ನೋಡ್ತಾ ಇರಿ. ಮೊದಲಿಗೆ ನಾವು ವುಡನ್ ಸ್ಟಿಕ್ಸನ್ನು ನಾವು ಯಾವಾಗಲೂ ಇಲ್ಲಿ ಯೂಸ್ ಮಾಡ್ತಾ ಇರ್ತೀವಿ. ಯಾಕೆಂದರೆ ನಾನ್ ಸ್ಟಿಕ್ ಕುಕ್ವೇರ್ಸು ಆಗ್ಬೋದು ಅಥವಾ ಸ್ಟೀಲು ಅಲ್ಯೂಮಿನಿಯಂಗೆ ನಾವು ಯೂಸ್ ಮಾಡ್ತಾ ಇರ್ತೀವಿ. ಇದರ ಒಂದು ಹೈಜಿನಿಕ್ಕನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ವಾರಕ್ಕೆ ಒಂದು ಸಾರಿ ಇಲ್ಲ ತಿಂಗಳಿಗೆ ಒಂದು ಸಾರಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಬಿಸಿ ನೀರಿಗೆ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ನಾವು ಒಂದು ಸ್ವಲ್ಪ ನಿಂಬೆ ರಸ ಒಂದು ಸ್ಪೂನಷ್ಟು, ಮತ್ತು ಅಡುಗೆ ಉಪ್ಪು ಒಂದು ಸ್ಪೂನಷ್ಟು, ಮತ್ತು ಇದಕ್ಕೆ ಲಿಕ್ವಿಡ್ ಡಿಟರ್ಜೆಂಟ್ ಅಂದರೆ ವಿಮ್ ಲಿಕ್ವಿಡ್ ಇದೆಯಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಕಾಯಲಿಕ್ಕೆ ಬಿಡಬೇಕು. ಸ್ವಲ್ಪ ಕುದಿ ಬಂದಾಗ ಇದರಲ್ಲಿ ಏನೊಂದು ಫುಡ್ ಪಾರ್ಟಿಕಲ್ಸ್ ಎಲ್ಲ ಉಳ್ಕೊಂಡಿರುತ್ತೆ, ಇದೆಲ್ಲ ರಿಮೂವ್ ಆಗುತ್ತೆ ಈಸಿಯಾಗಿ. ಈ ರೀತಿಯಾಗಿ ನಾವು ತಿಂಗ್ಳಿಗೆ ಒಂದ್ಸರಿ ಮಾಡ್ಕೊಳ್ಳೋದ್ರಿಂದ, ಯಾಕೆಂದರೆ ಅಡುಗೆಗೆ ಯೂಸ್ ಮಾಡ್ತಾ ಇರ್ತೀವಲ್ವಾ. ಈಗ ಒಂದ್ಸಾರಿ ಇದನ್ನು ನೀಟಾಗಿ ಒಂದ್ಸಾರಿ ನೀರಲ್ಲಿ ವಾಶ್ ಮಾಡಿಕೊಂಡು ಮತ್ತೆ ಒಂದ್ಸಾರಿ ಈ ರೀತಿಯಾಗಿ ಡಿಶ್ ವಾಶಲ್ಲಿ ಮತ್ತೆ ಇನ್ನೊಂದ್ಸಾರಿ ತೊಳ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಈ ಸ್ಪ್ಯಾಚುಲಾಸು ರಫ್ ಆಗಿದೆ ಅಥವಾ ವುಡನ್ದು ಆ ಥರ ಏನೋ ಆಗಿದೆ ಅನ್ನೋದಾದರೆ ಈ ಒಂದು ರಫ್ ಎಜ್ ಪೇಪರ್ ಸಿಗುತ್ತಲ್ಲ, ಅದರಲ್ಲಿ ಸ್ವಲ್ಪ ನಾವು ರಬ್ ಮಾಡಿದ್ರೆ ಇದು ಒಂದು ಕ್ಲಿಯರ್ ಆಗಿ ಕ್ಲೀನ್ ಆಗುತ್ತೆ. ಸೆಕೆಂಡ್ ಬಂದು ಈಗ ಬಿಸಿ ನೀರಿಗೆ ನಾವು ಒಂದು ಸ್ಪೂನಷ್ಟು ನಾವು ಬಟ್ಟೆ ಒಗಿಲಿಕ್ಕೆ ಏನು ಯೂಸ್ ಮಾಡ್ತಾ ಇದ್ದೀವಿ ಆ ಪೌಡರು, ಮತ್ತು ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ ಅಂದರೆ ನಾವು ಬಜ್ಜಿ ಬೋಂಡಾಗೆ ಯೂಸ್ ಮಾಡ್ತೀವಲ್ಲ ಅದು, ಮತ್ತು ಸ್ವಲ್ಪ ಇದಕ್ಕೆ ವಿಮ್ ಲಿಕ್ ಲಿಕ್ವಿಡ್ ಜೆಲ್ಲನ್ನು ಹಾಕ್ಕೊಂಡು ಇದಕ್ಕೆ ನಾವೀಗ ಈ ಒಂದು ಬ್ರಷಸ್ಸು ನಾವೇನು ಪಾತ್ರೆ ತೊಳಿಲಿಕ್ಕೆಲ್ಲ ಯೂಸ್ ಮಾಡ್ತೀವಿ ಅಥವಾ ಸಿಂಕ್ ಕ್ಲೀನ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಇದನ್ನೆಲ್ಲ ಒಂದು ಸಾರಿ ನೀಟಾಗಿ ನೆನೆ ಹಾಕ್ಕೋಬೇಕು. ಈಗ ಮಾಡ್ಕೊಳ್ಳೋದ್ರಿಂದ ಇದನ್ನು ಕೂಡ ಅಷ್ಟೇ, ಇವಾಗ ನಾವು ಇದು ಪಾತ್ರೆ ತೊಳೆಯೋದ್ರಿಂದ ಇದರಲ್ಲಿ ಫುಡ್ ಪಾರ್ಟಿಕಲ್ಸ್ ಎಲ್ಲ ಉಳ್ಕೊಳ್ತಾ ಇರುತ್ತೆ. ಇದು ನಮ್ಮ ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಈ ಒಂದು ಕ್ಲೀನಿಂಗನ್ನು ಕೂಡ ನಾವು ಅಟ್ಲೀಸ್ಟ್ ಏನಿಲ್ಲ ಅಂದರೂ ಒಂದು ಹತ್ತು ದಿನಕ್ಕೊಂದ್ಸಾರಿ ಆದರೂ ಮಾಡಲೇಬೇಕು. ನಮ್ಮ ಬ್ಯುಸಿ ಲೈಫಲ್ಲಿ ಸ್ವಲ್ಪನಾದರೂ ಟೈಮ್ ತಗೊಂಡು ಈ ಒಂದು ಇದ್ರ ಕಡೆ ನಾವು ಗಮನ ಕೊಡಬೇಕಾಗತ್ತೆ. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇದನ್ನು ಬಿಟ್ಬಿಡಬೇಕು ಬಿಸಿ ನೀರಲ್ಲಿ. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಇದ್ರ ಜೊತೆ ನಾನು ಬಟ್ಟೆ ಒಣಗಾಕೋ ಕ್ಲಿಪ್ಗಳಿತ್ತು, ಅದು ಕೂಡ ಸ್ವಲ್ಪ ಗಲೀಜಾಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಇದ್ರ ಜೊತೆನೆ ನೆನೆ ಹಾಕ್ಕೊಂಡೆ. ಈಗ ಕೂಲಾಗಿದೆ. ಈಗ ಒಂದ್ಸಾರಿ ಎಲ್ಲ ನೋಡಿ ಈ ಥರ ನೀಟಾಗಿ ಒಂದ್ಸಾರಿ ಬ್ರಷ್ ಮಾಡಿಬಿಟ್ರೆ ತುಂಬಾ ನೀಟಾಗಿ ಇದ್ರೊಳಗೆ ಏನೇ ಒಂದು ಬ್ಯಾಕ್ಟೀರಿಯಾಸ್ ಎಲ್ಲ ಇದ್ದರೆ ಎಲ್ಲ ಹೊಟ್ಟೋಗುತ್ತೆ. ಇಲ್ಲ ಅಂದರೆ ನಮಗೆ ಪಾತ್ರೆ ಇದ್ರಲ್ಲೇ ವಾಶ್ ಮಾಡ್ತಾ ಇರೋದ್ರಿಂದ ಮತ್ತೆ ಮತ್ತೆ
ಗಲೀಜು ಅಂತಲೇ ಅನಿಸ್ತಾ ಇರುತ್ತೆ. ಯಾಕೆಂದರೆ ಪಾತ್ರೆನ ಒಂದು ರೀತಿ ವಾಶ್ ಮಾಡಿದಾಗ ನಮಗೆ ಆ ತೃಪ್ತಿ ಅನ್ನೋದು ಇರಲ್ಲ, ಗಲೀಜಿದ್ದಾಗ ನಮ್ಗೆ ಇಷ್ಟ ಆಗಲ್ಲ.
ಯಾರೆಲ್ಲ ಹಾಗಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ಎಲ್ಲರೂ ನೀವು ಕ್ಲೀನಾಗೇ ಇರ್ತೀರಾ ಅಂತ ನನಗೆ ಗೊತ್ತು. ಆದರೂ ಒಂದು ಸಾರಿ ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಗೊತ್ತಿರೋರು ದಯವಿಟ್ಟು ಇಗ್ನೋರ್ ಮಾಡಿ.
ಕೆಲವೊಂದು ಸಾರಿ ಎಷ್ಟೇ ಕೆಲಸ ಇದ್ರೂ ಆಮೇಲೆ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು ಅಂದರೆ ಸಮಯಗಳೇ ಸಿಗಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಸಮಯನ ಮಾಡಿಕೊಂಡು ಕಷ್ಟಪಟ್ಟು ಒಂದು ಹತ್ತು ಅರ್ಧ ಗಂಟೆ ಟೈಮ್ ಕೊಟ್ಬಿಟ್ರೆ ನಮಗೆ ಈ ರೀತಿಯ ಎಲ್ಲ ಕೆಲಸಗಳನ್ನು ಮುಗ್ದೋಗುತ್ತೆ. ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದನ್ನೆಲ್ಲ ವಾಶ್ ಮಾಡಿರೋದು ಡ್ರೈ ಆಗೋಷ್ಟರಲ್ಲಿ ನಾವು ಸಿಂಕನ್ನು ಕ್ಲೀನ್ ಮಾಡ್ಕೊಂಡ್ಬಿಡೋಣ. ಇದನ್ನು ನಾವು ಆದಷ್ಟು ರಾತ್ರಿ ಮಲಗುವಾಗ ಮಾಡಿದ್ರೆ ತುಂಬ ಒಳ್ಳೆಯದು. ಈ ರೀತಿಯಾಗಿ ಬೇಕಿಂಗ್ ಸೋಡಾನ ಪೂರ್ತಿ ಸಿಂಕ್ಗೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಕಪ್ಪಷ್ಟು ವಿನಿಗರು ಇದನ್ನು ಡೈರೆಕ್ಟಾಗಿ ಇದ್ರೊಳಗೆ ಹಾಕಿ, ಮತ್ತು ಬಿಸಿ ನೀರು, ಈಗ ನಾವೇನು ಬ್ರಷಸ್ ಎಲ್ಲ ಕ್ಲೀನ್ ಮಾಡಿದ್ವಿ ಅದು ಬಿಸಿಯಾಗೇ ಇತ್ತು. ಸೊ ನಾನು ಅದೇ ನೀರನ್ನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಸಪ್ರೇಟಾಗಿ ಬಿಸಿ ನೀರನ್ನು ಮಾಡಿಕೊಂಡು ಹಾಕಿ. ಇದರಿಂದ ಏನಾಗುತ್ತೆ ಅಂದರೆ ನಾವು ಪಾತ್ರೆ ತೊಳೆಯೋದ್ರಿಂದ ಈ ಫುಡ್ ಪಾರ್ಟಿಕಲ್ಸ್ ಎಲ್ಲ ಉಳ್ಕೊಂಡಿರುತ್ತೆ, ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಮತ್ತು ಈ ಇನ್ಸೆಕ್ಟ್ಸ್ ಬರೋದು, ಜಿರಳೆಗಳು ಬರೋದು ಈ ರೀತಿಯಾಗಿರುತ್ತೆ. ಬ್ಯಾಕ್ಟೀರಿಯಾಗಳು ಕ್ರಿಯೇಟ್ ಆಗುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಆಗಾಗ ಈ ರೀತಿಯಾಗಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಆದಷ್ಟು ಒಂದು ನಾಲ್ಕೈದು ದಿನಕ್ಕೆ ನಮಗೆ ಇಷ್ಟೊಂದು ಡೀಪ್ ಕ್ಲೀನ್ ಆಗಿಲ್ಲ ಅಂದ್ರೂ ಒಂದು ಬೇಕಿಂಗ್ ಸೋಡಾ ಹಾಕಿ, ವಿನಿಗರ್ ಹಾಕಿ, ಬಿಸಿನೀರು ಹಾಕಿಬಿಟ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಬ್ಲಾಕೇಜ್ ಏನೇ ಆದ್ರೂ ಓಪನ್ ಆಗುತ್ತೆ ಇದು. ಇದರಿಂದ ನಮಗೆ ಬ್ಲಾಕೇಜಸ್ ಆಗಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ಸಿಂಕ್ ಬ್ಲಾಕೇಜ್ ಖಂಡಿತ ಆಗಲ್ಲ, ಮತ್ತು ತುಂಬ ಫ್ರೆಶ್ ಫೀಲ್ ಆಗುತ್ತೆ. ಇಷ್ಟು ಮಾಡಿಕೊಂಡ್ರೆ ನಮಗೆ ಬೇಸಿಕ್ ಕ್ಲೀನ್ ಆದಂಗೆ ಆಗುತ್ತೆ, ತುಂಬ ಸಮಾಧಾನ ಆಗುತ್ತೆ. ಒಂದ್ಸರಿ ಖಂಡಿತ ಮಾಡ್ತಾ ಇರಿ. ಅಂದರೆ ಆಗಾಗ ಮಾಡ್ತಾ ಇರಬೇಕು. ಆಗಾಗ ಮಾಡ್ತಾ ಇರೋದ್ರಿಂದ ನಮ್ಮ ಕಿಚನ್ ಯಾವಾಗಲೂ heigenic ಆಗಿರುತ್ತೆ. ಆ ವಿಡಿಯೋ ಸ್ವಲ್ಪ ಯಾರಿಗಾದರೂ ಮೋಟಿವೇಶನ್ ಅಂತ ಅನ್ಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ತುಂಬ ಜನ ನನ್ನ ಒಂದು ಗುಡ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರು ಯಾರೆಲ್ಲ ನನ್ನ ವೀಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ನೀವೆಲ್ಲ ನನ್ನ ಒಂದು ಫ್ಯಾಮಿಲಿ ಇದ್ದ ಹಾಗೆ. ಯಾರೆಲ್ಲ ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ತುಂಬ ಖುಷಿ ಅನಿಸುತ್ತೆ ಕಮೆಂಟ್ಸ್ಗಳನ್ನು ನೋಡಲಿಕ್ಕೆ. ಇಲ್ಲಿ ಒಂದು ನಾನು ಫ್ರಿಡ್ಜಿನ ವೀಡಿಯೋ ತೆಗೆದಿದ್ದೀನಿ. ಇದು ಸ್ವಲ್ಪ ಕತ್ಲೆ ಅಂತ ಅನಿಸ್ತಿದೆ, ಪ್ಲೀಸ್ ಫ್ರೆಂಡ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಹೆಲ್ತನ್ನು ಕೂಡ ಅಷ್ಟೇ ಗಮನ ಇಟ್ಟು ನೋಡ್ಕೋಬೇಕಾಗತ್ತೆ. ಯಾಕೆಂದರೆ ಪೂರ್ತಿ ಫ್ಯಾಮಿಲಿಯ ಭಾರ ನಮ್ಮ ಮೇಲೆ ಇರುತ್ತೆ. ನಾವು ಹೇಗೆ ಅಡುಗೆ ಮಾಡ್ತೀವಿ, ಹೇಗೆ ಅವ್ರಿಗೆ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ಅಟ್ಲೀಸ್ಟ್ ತಿಂಗ್ಳಿಗೆ ಒಂದ್ಸಾರಿ ಆದರೂ ನಾವು ಈ ರೀತಿಯಾದ ಒಂದು ಮಸಾಲೆ ಪದಾರ್ಥಗಳಾಗ್ಬೋದು, ಕಸ್ಟರ್ಡ್ ಪೌಡರು, ಕೋಕೋ ಪೌಡರು, ಈ ರೀತಿಯಾಗಿ ಎಲ್ಲ ಪೌಡರ್ಗಳನ್ನು ಸ್ಟೋರ್ ಮಾಡಿರ್ತೀವಿ ಫ್ರಿಜ್ಜಲ್ಲಿ. ಇದನ್ನು ತಿಂಗ್ಳಿಗೆ ಒಂದ್ಸಾರಿ ಆದರೂ ನಾವು ಇದರ ಒಂದು ಎಕ್ಸ್ಪೈರಿ ಡೇಟನ್ನು ಚೆಕ್ ಮಾಡಿ ಯಾವುದೆಲ್ಲ ಎಕ್ಸ್ಪೈರಿ ಆಗಿದೆ ಅಥವಾ ನಿಯರ್ ಇರೋದನ್ನು
ಯೂಸ್ ಮಾಡ್ಕೊಳ್ಳೋಕ್ಕೆ ಸೈಡಲ್ಲಿ ಇಟ್ಕೊಳ್ಬೇಕು. ಆಗಾಗ ನೋಡ್ತಾ ಇರೋದ್ರಿಂದ ಇದು ನಮ್ಮ ಹೆಲ್ತ್ ಕಾನ್ಷಿಯಸ್ಸು ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೋಡಿ, ಈಗಾಗಲೇ ಎರಡು ಇದರಲ್ಲಿ ನನಗೆ ಎಕ್ಸ್ಪೈರಿ ಆಗೋಗಿದೆ. ಸೊ ಹಾಗಾಗಿ ಅದನ್ನು ನಾನು ತೆಗಿತಾ ಇದ್ದೀನಿ. ಚೆನ್ನಾಗಿರೋದನ್ನು ಮತ್ತೆ ಸ್ಟೋರ್ ಮಾಡ್ತಾ ಇದ್ದೀನಿ ಫ್ರಿಜ್ಜಲ್ಲಿ.
ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.